ಹಸಿವು ಹಸಿವು ಅನ್ನೋ ಈ ಮೂರಕ್ಷರ ಬದುಕು ಅನ್ನೋ ಮೂರಕ್ಷರಕ್ಕೆ ತುಂಬ ದೊಡ್ಡ ಪಾಠ ಕಲಿಸುತ್ತೆ. ಬಹುಶಃ ಅವತ್ತು ಆ ಹೆಣ್ಣು ಮಗಳಿಗೆ ಹಸಿವು ಅನ್ನೋ ಈ ಮೂರಕ್ಷರಗಳು ಪಾಠ ಕಲಿಸದೆ ಇದ್ದಿದ್ರೆ ಇವತ್ತು ಇಡೀ ರಾಜ್ಯದ ಜನ ಹೊಟ್ಟೆ ತುಂಬ ಊಟ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ವೇನೋ. ಹಸಿವು ಅನ್ನೋದಿದೆಯಲ್ಲ, ಅದು ಯಾವ ಯೂನಿವರ್ಸಿಟಿಯೂ ಕೂಡ ಕಲಿಸಿಕೊಡದ ಬಹುದೊಡ್ಡ ಪಾಠವನ್ನ ಕಲಿಸಿಕೊಡುತ್ತೆ. ಆ ಹಸಿವು ಕಲಿಸಿಕೊಟ್ಟ ಪಾಠವನ್ನ ಆ ಹೆಣ್ಣು ಮಗಳು ತನ್ನ ಜೀವನ ಪರ್ಯಂತ ಮರ್ತೇ ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿದೆ. ಹೌದು, ಇವತ್ತು ರಾಜ್ಯದಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನುವಂಥ ಮಹತ್ವಾಕಾಂಕ್ಷಿ ಯೋಜನೆ ಏನಾದರೂ ಜಾರಿ ಆಗಿದೆ ಅಂತಂದ್ರೆ ಅದಕ್ಕೆ ಆ ಹೆಣ್ಣು ಮಗಳ ಹಸಿವಿನ ಕಥೆಯೇ ಕಾರಣ. ಅವತ್ತು ಆ ಹೆಣ್ಣು ಮಗಳು ಒಂದೊತ್ತಿನ ಊಟಕ್ಕೆ ಪರದಾಡದೆ ಇರ್ತಿದ್ರೆ ಬಹುಶಃ ಇವತ್ತು ಆಕೆಗೆ ನೂರಾರು ಜನ ಹಸಿವಿಗಾಗಿ ಪರದಾಡುವ ಕಥೆಗಳು ಗೊತ್ತಾಗ್ತಾ ಇರ್ಲಿಲ್ವೇನೋ. ಇಂದಿರಾ ಕ್ಯಾಂಟೀನ್ ಈ ಮಹತ್ವಾಕಾಂಕ್ಷಿ ಯೋಜನೆ ರಾಜ್ಯದಲ್ಲಿ ಜಾರಿಯಾಗೋದಕ್ಕೆ ಆ ಹೆಣ್ಣು ಮಗಳೇ ಪ್ರಮುಖ ಕಾರಣೀಭೂತಳು. ಆಕೆಗೆ ಹಸಿವು ಎಂಥ ದೊಡ್ಡ ಪಾಠ ಕಲಿಸಿಕೊಟ್ಟಿತ್ತು ಅಂತಂದ್ರೆ, ಇನ್ನೊಬ್ಬರು ಹಸಿವಿನಿಂದ ಒದ್ದಾಡಬಾರದು, ಅವರ ಒದ್ದಾಟವನ್ನ ತಪ್ಪಿಸಬೇಕು ಅನ್ನೋ ತುಡಿತ ಆಕೆಯಲ್ಲಿತ್ತು. ಹೀಗೆ ಒಂದೊಮ್ಮೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸುಮಾರು 7-8 ವರ್ಷಗಳ ಹಿಂದೆ ವಿಧಾನಸೌಧದ 3ನೇ ಮಹಡಿಯಲ್ಲಿ ಮೀಟಿಂಗ್ ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ಒಂದು ಮಾತನ್ನ ಹೇಳ್ತಾರೆ, ಹೇಗಾದ್ರೂ ಮಾಡಿ ರಾಜ್ಯದ ಜನ ಮರೆಯಲೇಬಾರದು, ಅವರಿಗೆ ತುಂಬಾ ಉಪಯೋಗ ಆಗಬೇಕು, ಅಂಥದ್ದೊಂದು ಯಾವುದಾದ್ರೂ ಒಂದೊಳ್ಳೆ ಯೋಜನೆಯನ್ನ ಯೋಚಿಸಿ ಹೇಳಿ ಅಂತ ಹೇಳಿ ಮೀಟಿಂಗ್ ಮುಗಿಸ್ತಾರೆ. ಮೀಟಿಂಗ್ ಮುಗಿದ ತಕ್ಷಣ ಎಲ್ಲ ಸಚಿವರುಗಳು, ಎಲ್ಲ ಶಾಸಕರು ತಲೆಯಲ್ಲಿ ಹುಳ ಬಿಟ್ಕೊಂಡು ದರದರ ಅಂತ ಹೇಳಿ ವಿಧಾನಸೌಧದ ಮೆಟ್ಟಿಲನ್ನ ಇಳಿದು ಬಂದು ತಮ್ಮ ತಮ್ಮ ಕಾರಲ್ಲಿ ಕುಳಿತು ಬಿಡ್ತಾರೆ. ಒಬ್ರು ಸಚಿವರು ಒಂದು ಕಾರಲ್ಲಿ ಕೂತ್ಕೊಂಡಿದ್ದಾಗ ಅವರ ಪಕ್ಕದಲ್ಲಿ ಆ ಹೆಣ್ಣು ಮಗಳು ಕೂಡ ಬಂದು ಅದೇ ಕಾರಿನಲ್ಲಿ ಕುಳಿತುಕೊಳ್ತಾಳೆ. ಇಬ್ಬರ ಮಧ್ಯೆ ಮಾತುಕತೆ ಆರಂಭ ಆಗತ್ತೆ. ಆ ಸಚಿವರು ಕೇಳ್ತಾರೆ, ಜನ ನಮ್ಮನ್ನ ಮರಿಬಾರ್ದು ಅಂತ ಯೋಜನೆ ಕೊಡಿ ಅಂತ ಹೇಳ್ತಿದ್ದಾರೆ, ಏನ್ ಮಾಡಬಹುದು ಅಂತ ಆ ಹೆಣ್ಣು ಮಗಳಿಗೆ ಕೇಳ್ತಾರೆ. ಅದಕ್ಕೆ ಆ ಹೆಣ್ಣು ಮಗಳು ಸಣ್ಣನೆಯ ನಗು ಬೀರಿ ಸಚಿವರ ಕಡೆ ನೋಡಿ ಒಂದು ಮಾತು ಹೇಳ್ತಾರೆ, ಅಣ್ಣ, ನಮ್ಮ ರಾಜ್ಯದಲ್ಲಿ ಅದೆಷ್ಟೋ ಜನ ಒಂದೊತ್ತಿನ ಊಟಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಪಾಪ ಕೂಲಿ ಕೆಲಸ ಮಾಡ್ಕೊಂಡಿರ್ತಾರೆ, ಅಲ್ಲೆಲ್ಲೋ ಗಾರೆ ಕೆಲಸ ಮಾಡ್ತಿರ್ತಾರೆ, ಅಲ್ಲೆಲ್ಲೋ ಇನ್ನೊಂದು ಕಡೆ ಕೆಲಸ ಮಾಡಿಕೊಂಡು ತಮ್ಮ ಹೊಟ್ಟೆನ ಒಂದೊತ್ತು ಊಟ ಮಾಡಿ ಹೊಟ್ಟೆ ತುಂಬಿಸಿಕೊಳ್ಳೋದಕ್ಕೂ ಕೂಡ ಕಷ್ಟಪಡಬೇಕಾದಂಥ ಪರಿಸ್ಥಿತಿ ಇದೆ. ಅವರೆಲ್ರಿಗೂ ಕೂಡ ಊಟ ಸಿಕ್ಕಿದ್ರೆ ತುಂಬಾ ಉಪಕಾರ ಆಗುತ್ತೆ ಅಣ್ಣ ಅಂತ ಮೆಲ್ಲನೆಯ ಧ್ವನಿಯಲ್ಲಿ ಆ ಹೆಣ್ಣು ಮಗಳು ಹೇಳ್ತಾಳೆ. ಅದಕ್ಕೆ ಆ ಸಚಿವರು ಹೇಳ್ತಾರೆ, ಅಲ್ಲಮ್ಮ, ಈಗಾಗ್ಲೇ ಮಕ್ಕಳಿಗೆ ಬಿಸಿ ಊಟ ಕೊಡ್ತಾ ಇದೀವಲ್ವಾ ಅಂತ. ಅದಕ್ಕೆ ಆ ಹೆಣ್ಣು ಮಗಳು ಹೇಳ್ತಾಳೆ, ಅಣ್ಣ, ಬಿಸಿ ಊಟ ಏನೋ ಕೊಡ್ತಾ ಇದ್ದೀರಿ, ಆದ್ರೆ ಆ ಬಿಸಿ ಊಟ ಕೊಡ್ತಾ ಇರೋದು ಮಕ್ಕಳು ಶಾಲೆಗೆ ಬರ್ಲಿ ಅಂತ. ಆದ್ರೆ ತುಂಬಾ ಜನ ಬಡತನದ ಬೇಗೆಯಲ್ಲಿ ಬೆಂದು ಹೋಗಿದ್ದಾರೆ, ಅವರಿಗೆ ಒಂದೊತ್ತಿನ ಊಟಕ್ಕೂ ಕೂಡ ಕಷ್ಟ ಆಗ್ತಾ ಇದೆ ಅಣ್ಣ. ಹಾಗಾಗಿ ನಮ್ ಜನಕ್ಕೆ ಒಂದ್ ಹೊತ್ತಿನ ಊಟಕ್ಕೆ ವ್ಯವಸ್ಥೆ ಮಾಡಿದ್ರೆ ಅವರು ಅದರ ಋಣ ಮರೆಯೋದಿಲ್ಲ. ಹೇಗಾದ್ರೂ ಮಾಡಿ ಜನ 2 ರೂಪಾಯಿನೋ 5 ರೂಪಾಯಿನೋ ಕೊಟ್ಟು ಹೊಟ್ಟೆ ತುಂಬ ಊಟ ಮಾಡೋ ಥರದ್ ಯಾವ್ದಾದ್ರೂ ಯೋಜನೆಯನ್ನ ಅನುಷ್ಠಾನಗೊಳಿಸಿದ್ರೆ ಹೇಗೆ ಅಂತ ಐಡಿಯಾ ಕೊಟ್ಟಿತ್ತು. ಆ ಐಡಿಯಾ ಕೊಟ್ಟಂತಹ ಹೆಣ್ಣು ಮಗಳು ಬೇರೆ ಯಾರೂ ಅಲ್ಲ, ಉಮಾಶ್ರೀ. ಹೌದು, ಉಮಾಶ್ರೀ ಅವರು ಸಚಿವರಿಗೆ ಇಂಥದ್ದೊಂದು ಐಡಿಯಾ ಕೊಡ್ತಾರೆ. ಅದಾದ ಮೇಲೆ ಸಚಿವರುಗಳು ತುಂಬಾ ಯೋಚನೆ ಮಾಡಿ ಅದನ್ನ ಅನುಷ್ಠಾನಕ್ಕೆ ತರ್ತಾರೆ, ಅದು ಬೇರೆ ವಿಚಾರ. ಆದ್ರೆ ಉಮಾಶ್ರೀ ಅವರಿಗೆ ಅಷ್ಟು ಕಾಳಜಿ ಯಾಕೆ ಹಸಿವಿನ ಬಗ್ಗೆ ಅನ್ನೋದು ತುಂಬಾ ಜನರಲ್ಲಿ ಒಂದು ಪ್ರಶ್ನೆ ಇರುತ್ತೆ. ಅದಕ್ಕೆ ಉತ್ತರವನ್ನ ಹುಡುಕ್ತಾ ಹೋದಾಗ ನಾವು 30 ವರ್ಷ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ಸುಮಾರು 30 ವರ್ಷದ ಹಿಂದೆ ಉಮಾಶ್ರೀ ಒಂದು ಕಡೆ ಗಂಡನ ಮನೆಯಲ್ಲಿ ನೆಲೆಯನ್ನ ಕಳೆದುಕೊಳ್ತಾರೆ, ಮತ್ತೊಂದು ಕಡೆ ತಾಯಿ ಆಶ್ರಯ ಕೂಡ ಉಮಾಶ್ರೀಗಿರೋದಿಲ್ಲ. ಹೇಗಾದ್ರೂ ಮಾಡಿ ಜೀವನ ಕಟ್ಟಿಕೊಳ್ಬೇಕು ಅಂತ ಹೇಳಿ ಆ ಹೆಣ್ಣು ಮಗಳು ಅವತ್ತು ಬೆಂಗಳೂರನ್ನ ಬಿಟ್ಟು ತುಮಕೂರಿಗೆ ಹೋಗ್ತಾರೆ. ರಾತ್ರಿ ಹೊತ್ತಾಗಿರುತ್ತೆ. ಉಮಾಶ್ರೀ 2 ತಿಂಗಳ ಗರ್ಭಿಣಿ, ಹೊಟ್ಟೆಯಲ್ಲಿ ಮಗು ಇರುತ್ತೆ. ಬಸ್ ಚಾರ್ಜಿಗೆ ದುಡ್ಡಿರ್ಲಿಲ್ಲ. ಆದ್ರೂ ಹೇಗೋ ಒಂದು ಮಾಡಿ ಬಸ್ಸಲ್ಲಿ ಬಂದು ತುಮಕೂರಲ್ಲಿ ಇಳಿತಾರೆ. ಹೊಟ್ಟೆ ಹಸಿವು ತಡೆದುಕೊಳ್ಳೋಕಾಗ್ತಾ ಇಲ್ಲ. ಹಸಿವಿನಿಂದ ಬಳಲ್ತಾ ಇರೋದು ಒಂದಲ್ಲ, 2 ಜೀವಗಳು, ಒಂದು ಉಮಾಶ್ರೀ, ಮತ್ತೊಂದು ಅವರ ಹೊಟ್ಟೆಯಲ್ಲಿದ್ದ ಮಗು. ಇಬ್ಬರ ಹಸಿವು ನೀಗಿಸ್ಬೇಕು. ಉಮಾಶ್ರೀ ಅವರಿಗೆ ಎಲ್ಲೂ ಕೂಡ ಹೋಟೆಲ್ ಕಾಣಿಸೋದೇ ಇಲ್ಲ. ಅದೇ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಏನ್ ಮಾಡೋದು, ದಿಕ್ಕು ತೋಚ್ತಾ ಇರೋದಿಲ್ಲ. ಅಕ್ಕಪಕ್ಕ ನೋಡ್ತಾರೆ, ಎಲ್ಲೂ ಕೂಡ ಹೋಟೆಲ್ಗಳಿಲ್ಲ. ಅಲ್ಲಿ ಯಾವುದೋ ಒಂದು ಹೋಟೆಲ್ ಕಾಣುತ್ತೆ ದೂರದಲ್ಲಿ. ಆ ಘಮಘಮಿಸುವಂತಹ ಪರಿಮಳ ಉಮಾಶ್ರೀ ಅವರ ಹಸಿವಿಗೆ ಇನ್ನಷ್ಟು ಬಿಸಿ ಮುಟ್ಟಿಸುತ್ತೆ. ಹೊಟ್ಟೆ ಚುರ್ರನ್ನುತ್ತೆ. ಉಮಾಶ್ರೀ ಅವರಿಗೆ ಸಂಕಟ.
ಬಿಡಿಗಾಸು ತನ್ನ ಬಳಿ ಇಲ್ಲ, ಊಟ ಮಾಡೋದು ಹೇಗೆ ಅನ್ನೋ ಚಿಂತೆ. ಹೇಗೋ ಆ ಹೋಟೆಲ್ ಮಾಲೀಕನ ಬಳಿ ಬಂದು ನಿಂತ್ಕೊಬಿಡ್ತಾರೆ. ಹೋಟೆಲ್ನವರು ಕೂಡ ಉಮಾಶ್ರೀ ಅವರನ್ನ ಒಂದು ರೀತಿಯಲ್ಲಿ ತಾತ್ಸಾರದ ಭಾವದಿಂದ ನೋಡ್ತಾರೆ. ಉಮಾಶ್ರೀ ಜನರ ಮುಂದೆ ಒಂದು ಹೊತ್ತಿನ ಊಟ ಉಚಿತವಾಗಿ ಕೇಳಬೇಕು ಅಂತಂದ್ರೆ ಸಂಕೋಚದ ಭಾವ, ಆ ಹೆಣ್ಣು ಮಗಳಿಗೆ ಸ್ವಾಭಿಮಾನ ಅಡ್ಡಿ ಆಗ್ತಾ ಇರುತ್ತೆ. ಹಾಗಾಗಿ ಆಕೆ ಸುಮ್ಮನೆ ನಿಂತು ಬಿಡ್ತಾಳೆ. ಜನ ಎಲ್ಲ ಹೋದ ಮೇಲೆ ಏನಾದ್ರೂ ರಿಕ್ವೆಸ್ಟ್ ಮಾಡಿ ಅವ್ರ ಹತ್ರ ಊಟ ತಗೊಳ್ಳೋಣ ಅಂತ ಹೇಳಿ ಉಮಾಶ್ರೀ ಕಾಯ್ಕೊಂಡು ನಿಂತಿರ್ತಾರೆ. ಒಬ್ಬೊಬ್ರೇ ಒಬ್ಬೊಬ್ರೇ ಊಟ ಮುಗಿಸಿ ಹೋಟೆಲ್ನಿಂದ ಹೊರಗಡೆ ಬರ್ತಾ ಇರ್ತಾರೆ. ಊಟ ಹೋಟೆಲ್ನಲ್ಲಿ ಖಾಲಿಯಾಗಿ ಬಿಟ್ಟಿರುತ್ತೆ. ಕೆಲವೊಂದು ತಟ್ಟೆಗಳಲ್ಲಿ ಅಲ್ಲಲ್ಲಿ ಚಿತ್ರಾನ್ನ, ದೋಸೆ ಹೀಗೆ ಅಳಿದುಳಿದಂತಹ ಅನ್ನ ಉಳಿದಿರುತ್ತೆ. ಅದನ್ನ ಅಲ್ಲೇ ತಂದು ಪಕ್ಕದಲ್ಲಿ ಡಸ್ಟ್ಬಿನ್ ಇರುತ್ತೆ, ಅಲ್ಲಿಟ್ಟಿರ್ತಾರೆ. ಅದನ್ನ ನೋಡಿದಂತಹ ಉಮಾಶ್ರೀ ಆ ಅಂಗಡಿಯವರ ಹತ್ರ ಬಂದು, ಅಣ್ಣ ಯಾಕೋ ತುಂಬಾ ಹಸುವಾಗ್ತಿದೆ, ಹಸುವು ತಡ್ಕೊಳಕ್ಕಾಗ್ತಾ ಇಲ್ಲ, ಏನಾದ್ರೂ ತಿನ್ನಕ್ ಸಿಗಬಹುದಾ ಅಂತ ಹೇಳಿ ತುಂಬಾ ನೋವಿನಿಂದ, ಭಾರವಾದ ಮನಸ್ಸಿನಿಂದ, ಮುಜುಗರದ ಸ್ವಭಾವದಿಂದ ಬೇಡಿಕೊಳ್ತಾರೆ. ಅದಕ್ಕೆ ಆ ಹೋಟೆಲ್ನವರು ಸರಿ ಸರಿ ಆಯ್ತು ಹೋಗು, ಅಲ್ಲಿ ಇಟ್ಟಿದ್ವಿ ತಿನ್ಕೋ ಅಂತ ಹೇಳ್ತಾರೆ. ಅಲ್ಲಿ ಹೋದ್ರೆ ಅಳಿದುಳಿದ ಅನ್ನ ಇರುತ್ತೆ. ಅದನ್ನೇ ಕ್ಲೀನಾಗಿ ಬಾಚ್ಕೊಂಡು ಉಮಾಶ್ರೀ ಅವರು ತಿಂದು ಅವತ್ತು ಹೊಟ್ಟೆಯನ್ನ ತುಂಬಿಸಿಕೊಳ್ತಾರೆ. ಒಂದು ಲೋಟ ನೀರು ಕುಡಿದು ಅವತ್ತು ಹಸಿವಿನ ಬೆಲೆ ಏನು ಅನ್ನೋದನ್ನ ಅವರು ತಿಳ್ಕೊಂಡಿರ್ತಾರೆ. ಅದಾದ್ಮೇಲೆ ಅವರು ಊರಿಗೆ ಬರ್ತಾರೆ. ದೊಡ್ಡ ಮಟ್ಟದಲ್ಲಿ ಶ್ರಮವನ್ನ ವಹಿಸಿ ಬಹುದೊಡ್ಡ ಕಲಾವಿದೆಯಾಗಿ ಹೊರಹೊಮ್ಮಿ ಈ ರಾಜ್ಯದ ಮಂತ್ರಿ ಕೂಡ ಆಗ್ತಾರೆ. ಆದ್ರೆ ಉಮಾಶ್ರೀಗೆ ಅವತ್ತು ಹಸಿವು ಕಲಿಸಿಕೊಟ್ಟ ಪಾಠ ಇದೆಯಲ್ಲ, ಅದನ್ನ ಅವರು ಯಾವತ್ತೂ ಕೂಡ ಮರ್ತೇ ಇಲ್ಲ. ಆ ಹಸಿವಿನ ನೋವು ಉಮಾಶ್ರೀಗೆ ಮಾತ್ರ ಗೊತ್ತಿತ್ತು. ಹಾಗಾಗಿನೇ ಉಮಾಶ್ರೀ ತನ್ನಂತೆಯೇ ಅದೆಷ್ಟೋ ಅಸಹಾಯಕ ಜೀವಗಳಿಗೆ, ತನ್ನಷ್ಟೇ ಕಷ್ಟಪಡುವಂತಹ ಅದೆಷ್ಟೋ ಅಸಹಾಯಕರಿಗೆ ನೆರವಾಗಬೇಕು, ಅವರ ಹೊಟ್ಟೆ ತುಂಬಬೇಕು. ಶ್ರಮಜೀವಿಗಳು ಕಷ್ಟಪಡ್ತಿರ್ತಾರೆ, ಒಂದು ಹೊತ್ತಿನ ಊಟಕ್ಕೂ ಕೂಡ ಜೇಬು ನೋಡಿಕೊಳ್ಳೋ ಪರಿಸ್ಥಿತಿ ಇರುತ್ತೆ. ಅಂಥವ್ರಿಗೆ ಊಟ ಸಿಕ್ಕರೆ ತುಂಬಾ ಉಪಕಾರ ಆಗುತ್ತೆ, ಸರ್ಕಾರದ ಯೋಜನೆ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ತಲುಪುತ್ತೆ ಅನ್ನೋ ಕಾರಣಕ್ಕೆ ಈ ಥರದ್ದೊಂದು ಐಡಿಯಾ ಕೊಟ್ಟು ಇಂದಿರಾ ಕ್ಯಾಂಟೀನ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಜಾರಿಯಾಗೋದಕ್ಕೆ ಕಾರಣರಾಗ್ತಾರೆ. ಇದರಲ್ಲಿ ಸಿದ್ದರಾಮಣ್ಣಂದು ಅಷ್ಟೇ ಪಾತ್ರ ಇದೆ. ಸಿದ್ದರಾಮಯ್ಯ ಅವರು ಒಂದು ವೇಳೆ ಉಮಾಶ್ರೀ ಅವರು ಕೊಟ್ಟಂತಹ ಐಡಿಯಾವನ್ನ ಅನುಷ್ಠಾನಗೊಳಿಸದೇ ಇದ್ದಿರ್ತಿದ್ರೆ ಬಹುಶಃ ಇವತ್ತು ಇಂದಿರಾ ಕ್ಯಾಂಟೀನ್ನಲ್ಲಿ 5 ರೂಪಾಯಿಗೆ ತಿಂಡಿ ಊಟ ಸಿಗ್ತಾನೆ ಇರ್ಲಿಲ್ವೇನೋ.
ನೋಡಿ, ಬಹಳ ಅದ್ಭುತವಾಗಿ ನಾವು ಗಮನಿಸಬೇಕಾಗಿರುವಂಥದ್ದೇನು ಅಂತಂದ್ರೆ, ಹಸಿವು ಅನ್ನುವಂಥದ್ದು ಒಬ್ಬ ವ್ಯಕ್ತಿಯ ಬದುಕಲ್ಲಿ ಎಷ್ಟು ದೊಡ್ಡ ಪಾತ್ರವನ್ನ ವಹಿಸುತ್ತೆ ಮತ್ತು ಆ ವ್ಯಕ್ತಿಯ ಹಸಿವೇನಿದೆಯಲ್ಲ ಅದು ಎಷ್ಟೆಲ್ಲ ಕಷ್ಟಗಳನ್ನ ತೋರಿಸಿ ಒಂದು ಸ್ಥಾನಕ್ಕೆ ತಂದು ನಿಲ್ಲಿಸುತ್ತೆ ಅನ್ನೋದಕ್ಕೆ ಉದಾಹರಣೆ. ಅದಕ್ಕೆ ಹೇಳೋದು, ಹಸಿವಿನ ಬೆಲೆ ಹಸಿದ ಹೊಟ್ಟೆಗಳಿಗೆ ಮಾತ್ರ ಗೊತ್ತು ಅಂತ. ನಮಸ್ಕಾರ.